ರಾವಣನನ್ನು ರಾಮಾಯಣ ಕಾಲದ ದೈತ್ಯ ರಾಕ್ಷಸನೆಂದು ಗುರುತಿಸಲಾಗಿದೆ. ರಾವಣನಲ್ಲಿದ್ದ ದುಶ್ಚಟಗಳಿಂದ, ಕೆಟ್ಟ ಗುಣಗಳಿಂದ ರಾಮ ಮತ್ತು ರಾವಣನ ನಡುವೆ ಯುದ್ಧ ನಡೆದು ರಾವಣ ಸ್ವತಃ ತನ್ನ ಅಂತ್ಯವನ್ನು ತಾನೇ ಕಂಡುಕೊಂಡನೆಂದು ಹೇಳಲಾಗುತ್ತೆ. ಆದರೆ ರಾವಣನಲ್ಲಿ ನಾವು ಹೊಗಳಲೇಬೇಕಾದ ಒಳ್ಳೆಯ ಗುಣಗಳೂ ಇದ್ದವು. ರಾವಣನಲ್ಲಿದ್ದ ಒಳ್ಳೆಯ ಅಥವಾ ಉತ್ತಮ ಗುಣಗಳು ಯಾವುವು ಗೊತ್ತೇ? ಬನ್ನಿ ಇಂದಿನ ವಿಡಿಯೋದಲ್ಲಿ ತಿಳ್ಕೋಣ. ರಾಮಾಯಣ ಕಥೆಯಲ್ಲಿ ಲಂಕಾಧೀಶ ರಾವಣನ ಕಥೆಯು ಆಸಕ್ತಿದಾಯಕ. ರಾವಣ ದುಷ್ಟ, ದುರಂಕಾರಿ, ರಾಕ್ಷಸ ಎಂದು ಹೇಳಲಾಗುತ್ತೆ ಮತ್ತು ಅಧಿಕಾರದ ದುರಹಂಕಾರದಿಂದಾಗಿ ಅವನು ಮೋಸದಿಂದ ತಾಯಿ ಸೀತೆಯನ್ನ ಅಪಹರಿಸಿದನು. ಈ ಪಾಪಕ್ಕೆ ಭಗವಾನ್ ಶ್ರೀರಾಮನ ಕೈಯಲ್ಲಿ ಮರಣದ ರೂಪದಲ್ಲಿ ಶಿಕ್ಷೆಯನ್ನ ಅನುಭವಿಸಿದನು. ಆದರೆ ನಿಮಗೆ ತಿಳಿದಿದೆಯೇ, ಅನೇಕ ದುಷ್ಟತನದ ಹೊರತಾಗಿಯೂ ರಾವಣನಿಗೆ ಪ್ರತಿಯೊಬ್ಬ ಮನುಷ್ಯನು ಹೊಂದಿರಬೇಕಾದ ಕೆಲವು ಗುಣಗಳು ಇದ್ದವು. ರಾವಣನಲ್ಲಿದ್ದ ಆ ಗುಣಗಳು ಈ ರೀತಿ. ರಾವಣ ರಾಕ್ಷಸನಾಗಿದ್ದರೂ ಆತ ಮಹಾನ್ ವಿದ್ವಾಂಸ ಮತ್ತು ಮಹಾನ್ ಪಂಡಿತನಾಗಿದ್ದನು. ರಾವಣನನ್ನ ಶಿವನ ಮಹಾಭಕ್ತ ಎಂದು ಕರೆಯುತ್ತಾರೆ. ಶಿವನನ್ನ ಮೆಚ್ಚಿಸಲು ರಾವಣನು ತನ್ನ ದೇಹದ ನರಗಳನ್ನ ಕಿತ್ತು ತಂತಿಗಳನ್ನಾಗಿ ಮಾಡಿ ಸಂಗೀತವನ್ನ ನುಡಿಸಿದ್ದನು. ಈ ಸಂಗೀತದೊಂದಿಗೆ ಶಿವನ ಮಹಿಮೆಯನ್ನ ಸ್ತುತಿಸುತ್ತಾ ಶಿವತಾಂಡವ ಸ್ತೋತ್ರವನ್ನ ರಚಿಸಿದ್ದನು ಎಂದು ಹೇಳಲಾಗಿದೆ. ಲಂಕಾಪತಿ ರಾವಣ ಅತ್ಯಂತ ಶಕ್ತಿಶಾಲಿ. ಆದರೆ ರಾವಣನನ್ನ ಶ್ರೇಷ್ಠ ವಿದ್ವಾಂಸ ಎಂದು ಪರಿಗಣಿಸಲಾಗಿದೆ. ಪುರಾಣಗಳ ಪ್ರಕಾರ ಶ್ರೀರಾಮನು ಲಂಕಾದ ಮೇಲೆ ಆಕ್ರಮಣ ಮಾಡುವ ಮೊದಲು ವಿಜಯವನ್ನ ಸಾಧಿಸಲು ಯಾಗವನ್ನ ಮಾಡಲು ಹೊರಟಾಗ ಮಹಾನ್ ಪಂಡಿತನಿಗಾಗಿ ಹುಡುಕಾಟ ಮಾಡಲು ಪ್ರಾರಂಭಿಸಿದನು. ಆಗ ಸುಗ್ರೀವನು ಲಂಕೆಯ ರಾಜನಾದ ರಾವಣನಿಗಿಂತ ದೊಡ್ಡ ವಿದ್ವಾಂಸನಿಲ್ಲ ಎಂದು ಆತನಿಗೆ ಹೇಳುತ್ತಾನೆ. ಆಗ ರಾವಣನು ಸ್ವತಃ ಶ್ರೀರಾಮನು ಮಾಡಲು ಹೊರಟ ಯಾಗಕ್ಕೆ ಆಹ್ವಾನವನ್ನ ಪಡೆದುಕೊಂಡಿದ್ದನು. ರಾವಣ ಆ ಆಹ್ವಾನಕ್ಕೆ ಒಪ್ಪಿ ಯಾಗವನ್ನ ಪೂರ್ಣಗೊಳಿಸಿದ್ದನು. ರಾವಣ ಲಂಕಾಪತಿ ರಾವಣನು ಅನೇಕ ಪುಸ್ತಕಗಳನ್ನ ಬರೆದಿದ್ದಾನೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ರಾವಣ ಶಿವತಾಂಡವ ಸ್ತೋತ್ರವಲ್ಲದೆ ಅಂಕಪ್ರಕಾಶ, ಇಂದ್ರಜಲ, ಕುಮಾರತಂತ್ರ, ಪ್ರಾಕೃತ ಕಾಮಧೇನು, ಪ್ರಾಕೃತ ಲಂಕೇಶ್ವರ, ಋಗ್ವೇದ ಭಾಷ್ಯ, ರಾವಣೀಯಂ, ನಾಡಿ ಪರೀಕ್ಷೆ ಮುಂತಾದ ಪುಸ್ತಕಗಳನ್ನ ಬರೆಯುವ ಮೂಲಕ ಅವನಲ್ಲಿದ್ದ ಜ್ಞಾನವನ್ನ ಪ್ರಪಂಚದ ಮುಂದಿಟ್ಟಿದ್ದಾನೆ. ರಾವಣ ನಿಸ್ಸಂದೇಹವಾಗಿ ದುರಂಕಾರಿಯಾದರೆ ಅವನು ತನ್ನ ಪ್ರಜೆಗಳಿಗೆ ತುಂಬಾ ಒಳ್ಳೆಯವನಾಗಿದ್ದನು. ರಾವಣ ತನ್ನ ಸಾಮ್ರಾಜ್ಯದ ಜನರಿಗೆ ಉಚಿತ ಆಸ್ಪತ್ರೆಗಳು, ಉಚಿತ ಶಿಕ್ಷಣ ಮತ್ತು ಇತರ ಅನೇಕ ಸೌಲಭ್ಯಗಳನ್ನು ಉಚಿತವಾಗಿ ಒದಗಿಸುವ ಮೂಲಕ ತನ್ನ ಸಾಮ್ರಾಜ್ಯದ ಜನರು ಮನಸ್ಸಿನಲ್ಲಿ ಪೂಜನೀಯನೆನಿಸಿಕೊಂಡಿದ್ದನು. ಧಾರ್ಮಿಕ ಗ್ರಂಥಗಳ ಪ್ರಕಾರ ರಾವಣನಿಗೆ ರಾಜಕೀಯದ ಬಗ್ಗೆ ಸಾಕಷ್ಟು ಜ್ಞಾನವಿತ್ತು ಮತ್ತು ಅವನು ತಂತ್ರಗಳಿಗೆ ಹೆಸರುವಾಸಿಯಾಗಿದ್ದನು. ರಾವಣ ಮರಣಶಯ್ಯೆಯಲ್ಲಿದ್ದಾಗ ಶ್ರೀರಾಮನು ತನ್ನ ಸಹೋದರ ಲಕ್ಷ್ಮಣನನ್ನ ರಾವಣನ ಬಳಿಗೆ ರಾಜಕೀಯದ ಜ್ಞಾನವನ್ನ ಪಡೆಯಲು ಕಳುಹಿಸಿದನು. ರಾವಣನು ಲಕ್ಷ್ಮಣನಿಗೆ ರಾಜಕೀಯದ ಅನೇಕ ಆಳವಾದ ರಹಸ್ಯಗಳನ್ನ ಹೇಳಿದನು ಮತ್ತು ವಿವರಿಸಿದನು ಅನ್ನೋ ಉಲ್ಲೇಖಗಳಿವೆ. ತನ್ನ ಮಗ ಮೇಘನಾಥನ ಜನನದ ಸಮಯದಲ್ಲಿ ರಾವಣನು ಗ್ರಹಗಳನ್ನ ಮಗುವಿನ ಹನ್ನೊಂದನೇ ಮನೆಯಲ್ಲಿ ಉಳಿಯಲು ಸೂಚಿಸಿದನು. ರಾಕ್ಷಸ ರಾಜ ರಾವಣನ ಸೂಚನೆಯನ್ನ ತಿರಸ್ಕರಿಸಿದ ಶನಿ ಹನ್ನೆರಡನೇ ಮನೆಯಲ್ಲಿ ನಿಲ್ಲಲಿಲ್ಲ. ರಾವಣನು ಶನಿಗ್ರಹ ಅಥವಾ ಶನಿದೇವರ ಮೇಲೆ ಆಕ್ರಮಣ ಮಾಡಿದನು ಮತ್ತು ಅವನನ್ನ ಬಂಧಿಸಲಾಯಿತು. ರಾಕ್ಷಸ ರಾಜ ರಾವಣನು ತುಂಬಾ ಶಕ್ತಿಶಾಲಿಯಾಗಿದ್ದು ಗ್ರಹಗಳ ವ್ಯವಸ್ಥೆಯಲ್ಲಿ ಅವನು ಸಂಪೂರ್ಣ ಅಧಿಕಾರವನ್ನ ಹೊಂದಿದ್ದನು. ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ರಾವಣನು ಒಬ್ಬ ಉತ್ತಮ ರಾಜನಾಗಿದ್ದನು. ಆತನ ಆಡಳಿತದಲ್ಲಿ ಲಂಕೆಯನ್ನ ಚಿನ್ನದ ಲಂಕೆ ಎಂದು ಕರೆಯಲಾಗುತ್ತಿತ್ತು. ತನ್ನ ಪ್ರಜೆಗಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ರಾಜ ರಾವಣನಾಗಿದ್ದ. ಲಂಕೆಯನ್ನ ನಿರ್ಮಿಸಿದವರು ದೇವಶಿಲ್ಪಿ ವಿಶ್ವಕರ್ಮನಾಗಿದ್ದರು. ಹಿಂದೂ ಧರ್ಮದಲ್ಲಿ ಹೇಳುವಂತೆ ರಾವಣನು ಒಳ್ಳೆಯ ಕಳನಾಗಿದ್ದಾನೆ. ಅವನಲ್ಲಿರೋ ಕೆಲವೊಂದು ಗುಣಗಳನ್ನ ನಾವು ಕಲಿಯಬೇಕಾಗಿದೆ, ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಬೇಕಾಗಿದೆ. ರಾವಣ ಅಸುರನಾಗಿದ್ದರೂ ಅವನ ಮನ ಶುದ್ಧವಾಗಿತ್ತು. ಸೀತೆಯನ್ನ ಅಪಹರಿಸಿ ಅಶೋಕವನದಲ್ಲಿ ಇರಿಸಿದ್ದನಾದರೂ ಒಮ್ಮೆಯೂ ಆಕೆಯ ದೇಹವನ್ನ ಸೋಕಲಿಲ್ಲ. ಆಕೆ ಒಪ್ಪಿಕೊಳ್ಳುವಳೆಂಬ ದಿನಕ್ಕಾಗಿ ಎದುರು ನೋಡುತ್ತಿದ್ದ ಅಸುರರೂಪಿ ನಾಯಕನಾಗಿದ್ದಾನೆ ರಾವಣ. ಅಂದಾಗೆ ರಾವಣನ ಯಾವ ಗುಣ ನಿಮಗೆ ಇಷ್ಟ ಆಗುತ್ತೆ? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.